ಓಂ ನಮಃ ಶಿವಾಯ. ಓಂ. ತಾಯಿ ಜಗದೀಶ್ವರಿ, ಅಮ್ಮ ಶಾಕಂಬರಿ ದೇವಿ, ನಿನ್ನ ತಪಸ್ಸನ್ನು ಹೊತ್ತು ಮೆರೆಯುವಂತ ಒಬ್ಬ ಸತ್ತ ಶಿಷ್ಯ ನನಗೆ ಬೇಕಾಗಿದ್ದಾನಮ್ಮ. ಅನುಗ್ರಹಿಸು ತಾಯಿ, ಅನುಗ್ರಹಿಸು ಜಗನ್ಮಾತೆ. ಜೈ ಜಗದೀಶ್ವರಿ. ತಾಯಿ, ಈ ಭೂಮಿಯ ಮೇಲೆ ಸತ್ಯ ಧರ್ಮ ಶಾಶ್ವತವಾಗಿ ಭೂಮಿಯ ಮೇಲೆ ಉಳಿಯಬೇಕಾದ್ರೆ ನಿನ್ನಂಥ ತಪಸ್ಸನ್ನು ಹೊತ್ತು ಮೆರೆಯುವಂತ ಒಬ್ಬ ಸತ್ತುಳ ಶಿಷ್ಯ ನನಗೆ ದೊರಕಿಸು ತಾಯಿ, ದೊರಕಿಸು ತಾಯಿ. ಜೈ ಜಗದೀಶ್ವರಿ. ತಾಯಿಯ ವಾಣಿ ಆಯಿತು. ತಾಯಿಯನ್ನು ಹೊತ್ತುವಂತ ಮೆರೆಯುವಂತ ಒಬ್ಬ ಸತು ಶಿಷ್ಯ ಶಿಶುನಾಳದಲ್ಲಿ ಗ್ರಾಮದಲ್ಲಿ ಜನಸುತ್ತಾಳೆಂದು ತಾಯಿ ಆಜ್ಞೆ ಆಯಿತು. ಜೈ ಶಾಕಾಂಬರಿ ದೇವಿ. ತಾಯಿ, ಸತ್ಯ ಧರ್ಮ ಶಾಶ್ವತವಾಗಿ ಈ ಭೂಮಿ ಮೇಲೆ ನೆಲೆಸಬೇಕು. ನಿನ್ನ ನಿನ್ನ ಶಕ್ತಿಯು ಅಗಾಧವಾದದ್ದು ತಾಯಿ, ಅಗಾಧವಾದದ್ದು. ಜೈ ಜಗದೀಶ್ವರಿ. ಈಗ ನನ್ನ ಶಿಷ್ಯ ಶಿಶುನಾಳ ಗ್ರಾಮದಲ್ಲಿ ಜನಿಸುತ್ತಲೆಂದು ತಾಯಿಯ ಚಿಹ್ನೆ ತೋರಿಸಿದ್ದೆ. ಆದ ಕಾರಣ ನನ್ನ ಪಯಣ ಶಿಶುನಾಳ ಗ್ರಾಮಕ್ಕೆ. ಓಂ ನಮಃ ಶಿವಾಯ. ಓಂ.